Welcome back to my channel. ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಬಂದು ಹುಣ್ಣಿಮೆ ಬಂದಿದೆ ಸ್ನೇಹಿತರೆ. ಹುಣ್ಣಿಮೆಯ ದಿನ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಎಫೆಕ್ಟ್ ಆಗಿರುತ್ತೆ. ಈ ದಿನ ಹೇಳ್ತಾ ಇರೋದು ತುಂಬ ಸರಳವಾದ ವಿಧಾನದಲ್ಲೇ ಹಾಗೂ ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಬಹುದು. ತುಂಬ ಜನ ನಾವು ಕೈಗೆ ದಾರ ಕಟ್ಕೊಳ್ಬೇಕು, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ನಾವು ತುಂಬ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ನೋಡ್ತಾ ಇರ್ತೀವಿ, ಆದರೂ ಚಿಕ್ಕ ಮಕ್ಳಿಗೂ ಕೂಡ ದಾರನ ಕಟ್ತಾ ಇರ್ತಾರೆ. ಯಾವ ಕೈಗೆ ಕಟ್ಟಬೇಕು, ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತಂದ್ಬಿಟ್ಟು ಕೂಡ ಕಾಲಿಗೆ ಕಟ್ಟಿರ್ತಾರೆ. ಹಾಗೆ ದೊಡ್ಡವರು ಕೂಡ ಕಾಲಿಗೆ ಕೂಡ ಕಪ್ಪು ದಾರನ ಕಟ್ಕೊಳ್ತಾರೆ. ಕೈಗೆ ಒಂದು ಶ್ರೀರಕ್ಷೆ ಅನ್ನುವ ರೀತಿಯಲ್ಲೇ ಕೆಂಪು ದಾರನ ಕೂಡ ಕಟ್ತಾರೆ. ಅದು ಯಾವ ದಿನ ಕಟ್ಟಿದ್ರೆ ವಿಶೇಷ ಹಾಗೂ ಯಾರೆಲ್ಲ ಕಟ್ಕೊಳ್ಬಹುದು ಅನ್ನೋದು ಕೂಡ ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಶಕ್ತಿಯುತವಾದ ಒಂದು ಹುಣ್ಣಿಮೆಯ ದಿನ ನೀವು ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಇಲ್ಲಿ ಇಂದ್ರಾಣಿ ಅಂತಂದ್ಬಿಟ್ಟು ತುಂಬ ತುಂಬಾ ಚೆನ್ನಾಗಿದೆ ನೀವು ಹೇಳುವ ಮಂತ್ರ ಮೇಡಮ್, ನಾನೂ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬ ಜನ ಮಂತ್ರಗಳನ್ನ ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸ್ಕೊಟ್ಟಿದ್ದೀರಾ, ಅದನ್ನು ನಾವು ಪಠಣೆ ಮಾಡ್ತಾ ಇದ್ದೀವಿ, ನಮಗೆ ತುಂಬ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಖುಷಿಯಾಗುತ್ತೆ ಎಲ್ರಿಗೂ. ಕಷ್ಟಗಳು ತೀರಿ ಒಳ್ಳೆಯ ಮಾರ್ಗಗಳು ಕಾಣಿಸ್ಬೇಕು ಅನ್ನೋದಕ್ಕೆ ಈ ದಿನ ಇದು ತುಂಬ ಸರಳವಾದ ವಿಧಾನ, ಹಾಗೆ ತುಂಬ ಎಫೆಕ್ಟ್ ಕೂಡ ಇರುತ್ತೆ. ತುಂಬ ಜನ ಸುಮ್ಮನೆ ಗೊತ್ತಿಲ್ಲದೆ ಏನೋ ದೃಷ್ಟಿ ಆಗುತ್ತೆ, ಇಲ್ಲಾಂದರೆ ಅವ್ರು ಕಟ್ಕೊಂಡಿದ್ದಾರೆ ಇವ್ರು ಕಟ್ಕೊಂಡಿದ್ದಾರೆ ಅನ್ನೋರೋ ರೀತಿಯಲ್ಲೇ ಕಟ್ಕೊಳ್ತಾ ಇರ್ತಾರೆ. ಹೆಣ್ಣು ಮಕ್ಕಳಾದರೆ ಎಡಗಾಲಿಗೆ ಕಪ್ಪು ದಾರನ ಕಟ್ಕೊಂಡಿರೋದು ಸುಮಾರು ನಾವು ನೋಡಿರ್ತೀವಿ. ಗಂಡು ಮಕ್ಕಳಾದರೆ ಬಲಗಾಲಿಗೆ ಕಟ್ಕೊಳ್ಳೋದು. ಸೇಮ್ ಇದೇ ಥರನೇ ಹೆಣ್ಮಕ್ಳು ಎಡಗೈಗೆ ದಾರನ ಕಟ್ಕೊಂಡ್ರೆ ತುಂಬ ವಿಶೇಷ, ಹಾಗೆ ಗಂಡು ಮಕ್ಕಳು ಕೂಡ ಬಲಗೈಗೆ. ಇದು ಯಾವ ದಿನ ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ಈ ಅಮಾವಾಸ್ಯೆ ಹುಣ್ಣಿಮೆಗಳು ಯಾವ ದಿನನಾದರೂ ಬಿದ್ದಿರಲಿ ಸ್ನೇಹಿತರೆ, ಆ ಒಂದು ದಿನಾನ ನೀವು ನೋಡೋದಕ್ಕೆ ಹೋಗಬೇಡಿ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ದೇವಸ್ಥಾನಕ್ಕೆ ಹೋದಾಗ ಕೆಂಪು ಹಳದಿ ಈ ರೀತಿ ದಾರ ತಂದಾಗ ಅಥವಾ ಕಪ್ಪು ದಾರ ತಂದಾಗ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಕಪ್ಪು ದಾರನ ಒಂದು ಕೆಲವೊಂದು ರಾಶಿಗಳು ಕಟ್ಕೊಳ್ಬಾರ್ದು ಅನ್ನುವ ಒಂದು ಸೂಚನೆ ಇದೆ. ಆದರೆ ಎಲ್ರೂ ಈ ಒಂದು ಕಪ್ಪು ದಾರನ ಕಾಲಿಗೆ ಕಟ್ಕೊಳ್ತಾ ಇರ್ತಾರೆ. ದೃಷ್ಟಿ ಆಗಬಾರ್ದು. ಹೌದು, ದೃಷ್ಟಿ ಆಗಲ್ಲ. ತುಂಬ ಜನಕ್ಕೆ ನರದೃಷ್ಟಿ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಕಾಲಿಗೆ ನಾವು ಕಟ್ಕೊಳ್ತೀವಿ. ಹೆಣ್ಮಕ್ಳು ಶನಿವಾರ ದಾರಾನ ಕಟ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಶನಿವಾರ ಕಟ್ಕೊಂಡ್ರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ಆರ್ಥಿಕ ಸಮಸ್ಯೆಗಳು ಇದ್ದರೂ ಕೂಡ ತೀರೋಗುತ್ತೆ. ಹೆಣ್ಮಕ್ಳು ಶನಿವಾರ ಕಟ್ಕೊಳ್ಬೇಕು. ಗಂಡು ಮಕ್ಕಳಾದರೆ ಮಂಗಳವಾರ ಕಟ್ಕೊಳ್ಬೇಕು ಈ ದಾರನ. ನೀವು ಯಾವ ದಾರನಾದರೂ ಕಟ್ಕೊಳ್ಳಿ, ಕಪ್ಪು ಕೆಂಪು ಯಾವುದಾದ್ರೂ. ಆದರೆ ಕೆಲವೊಂದು ರಾಶಿಗಳಿಗೆ ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಟ್ಕೊಳ್ಳಲ್ಲ. ಅವ್ರಿಗೆ ಏನಾದರೂ ಅವರ ಮನೆಯವರು ತಿಳಿಸ್ಕೊಟ್ಟಿರೋ ಪ್ರಕಾರ ಕಟ್ಟೋದು ಬೇಡ ಬ್ಲಾಕ್ ಎಲ್ಲನೂ ಅನ್ನೋ ಥರ ಇದ್ದರೆ ನೀವು ಕಟ್ಕೊಳ್ಳೋದಕ್ಕೆ ಹೋಗಬೇಡಿ, ತೊಂದರೆ ಏನೂ ಇರಲ್ಲ. ಆದರೆ ಈ ಕೆಂಪು ದಾರ ದೇವಸ್ಥಾನಕ್ಕೆ ಹೋದಾಗ ನೀವು ತಗೊಂಡು ಬಂದು ಈ ಅಮಾವಾಸ್ಯೆ ಹುಣ್ಣಿಮೆ ಆದರೆ ನೋಡಿ, ತುಂಬ ವಿಶೇಷವಾಗಿ ಶನಿವಾರನೇ ನಮಗೆ ಹುಣ್ಣಿಮೆ ಬಂದಿದೆ. ಹೆಣ್ಮಕ್ಳು ಮನೆಯಲ್ಲಿ ಪೂಜೆ ಮಾಡಿದ್ಮೇಲೆ ನೀವು ಸಂಕಲ್ಪ ಮಾಡಿಕೊಂಡು ಕೈಗೆ ಶ್ರೀರಕ್ಷೆಯಾಗಿ ಆ ದಾರನ ಕಟ್ಕೊಳ್ಳಿ. ಮಕ್ ಗಂಡು ಮಕ್ಕಳಾದರೆ ಮಂಗಳವಾರ ನೀವು ಕಟ್ಕೊಳ್ಬಹುದು. ಎಷ್ಟು ಶಕ್ತಿಯುತವಾದ ಒಂದು ಸಂಕಲ್ಪ ಮಾಡಿಕೊಂಡು ಕಟ್ಕೊಳ್ಳಿ ಸ್ನೇಹಿತರೆ. ನಮ್ಮ ಎಲ್ಲ ಕಷ್ಟಗಳು ತೀರಿಸು ತಾಯಿ ಅಂತಂದ್ಬಿಟ್ಟು ಅದು ಹೋಗ್ತಾ ಹೋಗ್ತಾ ತಿಂಗಳಾನ್ಗಟ್ಲೆ ಹೋಗ್ತಾ ಅದರ ಶಕ್ತಿ ಕಡಿಮೆ ಆಗುತ್ತೆ. ಆವಾಗ ನೀವು ಬದಲಾಯಿಸ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಇಷ್ಟೇ ಸರಳವಾಗಿ ನಾಳೆ ಹುಣ್ಣಿಮೆ ದಿನ ನೀವು ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳಿಂದ ಪಾರಾಗಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.